ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನೀರು, ಗಾಳಿ, ಊಟ, ವಸತಿ ಎಷ್ಟು ಅವಶ್ಯಕತೆ ಇದೆ ಕೂಡ ಈ ಮಾಹಿತಿಯ ಅವಶ್ಯಕತೆ ಅದಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥದ್ದು. ಆ ಕಾರಣದಿಂದಲೇ ಪ್ರೊಫೆಸರ್ ಅಬ್ದುಲ್ ಕಲಾಂ ಅವರು ಏನ್ ಹೇಳಿದ್ರಪ್ಪ ಅಂತಂದ್ರೆ, ಇದನ್ನ ಐದನೆಯ ಜೀವನದ ಮುಖ್ಯ ಅಂಶವಾಗಿ ಪರಿಗಣಿಸಿದೆ ಮತ್ತು ಈ ನಾಲ್ಕು ಅಂಶಗಳಿಗಿಂತಲೂ ಕೂಡ ಈ ಮಾಹಿತಿ ಏನಿದೆಯಲ್ಲ ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಶ ಅನ್ನೋ ಒಂದು ಹಿನ್ನೆಲೆಯನ್ನು ಹಾಕಿಕೊಟ್ಟು 2005ರಿಂದ ಶ್ಯಾಮ್ ಪಿಟ್ರೋಡ ಅವರು ಮಿನಿಸ್ಟರ್ ಆಗಿದ್ದಾಗ ಅವಾಗಲಿಂದಲೇ ಇದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟು ಮೊದಲೇ ವಾರ್ತಾ ಮತ್ತು ಕ್ಷೇತ್ರ ಪ್ರಚಾರ ಇಲಾಖೆ ಇನ್ಫಾರ್ಮೇಶನ್ ಅಂಡ್ ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಸೆಂಟ್ರಲ್ ಬ್ಯೂರೋ ಆಫ್ ಕಮ್ಯುನಿಕೇಶನ್ ಅಂತಂದ್ರೆ ಸಂವಹನ, ಪ್ರತಿಯೊಬ್ಬರ ಜೊತೆಗೆ ಮಾಹಿತಿಯನ್ನು ಹಂಚ್ಕೊಳ್ಳೋದು, ನಿಮ್ ಜೊತೆಗೆ ವಿಚಾರ ವಿನಿಮಯಗಳನ್ನು ಮಾಡಿಕೊಡ್ತಾ ಕೆಲಸ ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ಇದಕ್ಕೆ ಒಂದು ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ Ballari ಜಿಲ್ಲೆಯ ಒಂದು ನಿಮ್ಮ ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ತಾ ಇದೆ.
ಸೌರಶಕ್ತಿಯನ್ನ ಬಳಸುವುದರ ಮೂಲಕ ಕರೆಂಟ್ ಉಪಯೋಗವನ್ನು ಕಡಿಮೆ ಮಾಡುವ ಉದ್ದೇಶದೊಂದಿಗೆ PM ಸೂರ್ಯ ಘರ್ ಯೋಜನಾ ಅಂತ ಒಂದು ಯೋಜನೆ ಜಾರಿಗೆ ತರಲಾಗಿದೆ. ಇದರ ಬಗ್ಗೆ ಮಾಹಿತಿ ಬೇಕಂತಂದ್ರೆ ಇಂಗ್ಲಿಷ್ ನಲ್ಲಿ pmsuryaghar.gov.in ಇದಕ್ಕೆ ಹೋದ್ರೆ ಈ ವೆಬ್ಸೈಟ್ ನಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಇದಕ್ಕೆ ಯಾರು ಫಲಾನುಭವಿಗಳು ಅಂತಂದ್ರೆ ಸಾಮಾನ್ಯ ವ್ಯಕ್ತಿಗಳು, ಬಡ ಮಧ್ಯಮ ವರ್ಗದವರು ಯಾರಾದರೂ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ವೆಬ್ಸೈಟ್ಗೆ ಹೋದ್ರೆ ನಿಮಗೆ ವಿವರಗಳು ಸಿಗುತ್ತೆ. ಇದರಿಂದ ಮನೆಗಳ ಛತ್ತಿನ ಮೇಲೆ, on the roof of the houses we can have solar panels. ಅವುಗಳಿಂದ ಸೂರ್ಯನ ಶಕ್ತಿ ಏನಿದೆ ಅಥವಾ ವಿದ್ಯುತ್ ಶಕ್ತಿ ಏನಿದೆ ಅದಕ್ಕೆ ಅದು ಪುಕ್ಕಟೆಯಾಗಿ ಸಿಗುತ್ತೆ ನಮಗೆ. ಯಾಕಂದ್ರೆ ಸೂರ್ಯ ನಿರಂತರ ಉರಿಯುವಂತಹ ಒಂದು ಅಗ್ನಿಗೋಳ ಫ್ರೀಯಾಗಿ ನಮ್ಗೆ ಪ್ರತಿ ದಿವಸ ಆತ ವಿದ್ಯುತ್ ಶಕ್ತಿಯನ್ನು ಕೊಡ್ತಾ ಇದ್ದಾನೆ. ಸೂರ್ಯ ಇಲ್ಲ ಅಂತಂದ್ರೆ ನಮ್ಗೆ ವಿಟಮಿನ್ ಡಿ ಸಿಗಲ್ಲ, ನಮ್ಮ ಕಣ್ಣು ಕಾಣಲ್ಲ. ಇದರ ಉದ್ದೇಶ ಏನು ಅಂತಂದ್ರೆ ನಮ್ಮ ವಿದ್ಯುತ್ ಶಕ್ತಿಯ ವ್ಯಯವನ್ನ ಕಡಿಮೆ ಮಾಡೋದು ಒಂದು ಉದ್ದೇಶ ಮತ್ತು ಬಡ ಮಧ್ಯಮ ವರ್ಗದವರಿಗೆ ತುಂಬಾ ಉಪಯೋಗಕರವಾಗಲಿ ಅಂತ ಹೇಳಿ ಕೇಂದ್ರ ಸರ್ಕಾರ 1 ಕೋಟಿ ಜನರ ಮನೆಗಳ ಮೇಲೆ ಸೌರಶಕ್ತಿ ವಿದ್ಯುತ್ ಶಕ್ತಿ ಘಟಕಗಳನ್ನು ಸ್ಥಾಪನೆ ಮಾಡಲು ಸಂಕಲ್ಪ ಕೊಟ್ಟಿದೆ. 1 ಕ್ರೋರ್. ಸೊ ಇದು ದೊಡ್ಡ ಸಂಖ್ಯೆ. ಹಾಗಾಗಿ ಎಲ್ಲರೂ ಇದಕ್ಕೆ ಸಂಸಿದ್ಧರಾಗಿರ್ಬೇಕು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.